ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಭಾರತದ ಗುಜರಾತ್ನ ಗಿರ್ ಅರಣ್ಯದಿಂದ ಹುಟ್ಟಿಕೊಂಡ ಗಿರ್ ಹಸುಗಳು ತಮ್ಮ ಶಾಂತ ಸ್ವಭಾವ, ಹೆಚ್ಚಿನ ಹಾಲು ಉತ್ಪಾದನೆ ಮತ್ತು ಆರೋಗ್ಯಕರ A2 ಹಾಲಿಗಾಗಿ ವಿಶ್ವದಾದ್ಯಂತ ಪ್ರಸಿದ್ಧವಾಗಿವೆ. ದಿನಕ್ಕೆ 6ರಿಂದ 10 ಲೀಟರ್ ಹಾಲು ನೀಡುವ ಈ ಹಸುಗಳ ಹಾಲು A2 beta casein protein ಹೊಂದಿರುವುದರಿಂದ ಜೀರ್ಣಿಸಿಕೊಳ್ಳಲು ಸುಲಭವಾಗಿದ್ದು ಆರೋಗ್ಯಕ್ಕೆ ಹೆಚ್ಚು ಲಾಭಕರವಾಗಿದೆ. ಬ್ರೆಜಿಲ್ನಲ್ಲಿ ಗಿರ್ ಹಸುಗಳು ಒಂದೇ ಹಾಲುಣಿಸುವಿಕೆಗೆ 3500 ಕೆಜಿ ಹಾಲು ನೀಡಿರುವ ದಾಖಲೆಗಳಿವೆ. ಗಿರ್ ಹಸುಗಳ ಸರಾಸರಿ ಜೀವನಕಾಲ 12ರಿಂದ 15 ವರ್ಷಗಳಾಗಿದ್ದು, ಅವು ತಮ್ಮ ಜೀವನದಲ್ಲಿ 10ರಿಂದ 12 ಕರುಗಳನ್ನು ಉತ್ಪಾದಿಸುತ್ತವೆ. ಈ ತಳಿಯು ಗಿರ್ ಅರಣ್ಯದಿಂದ ಬಂದಿರುವುದರಿಂದ ಗಿರ್ ಎಂದು ಕರೆಯಲಾಗುತ್ತದೆ. ಇವುಗಳನ್ನು ಭದವರಿ, ದೇಸನ್, ಗುಜರಾತಿ, ಕಥಿಯಾವಾರಿ, ಸೋರ್ತಿ ಮತ್ತು ಸುರತಿ ಎಂಬ ಬೇರೆ ಬೇರೆ ಹೆಸರುಗಳಿಂದಲೂ ಕರೆಯಲಾಗುತ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚು ಇರುವ ಗಿರ್ ಹಸುಗಳು ಹೈನುಗಾರಿಕೆಗೆ ಅತ್ಯಂತ ವಿಶ್ವಾಸಾರ್ಹ ತಳಿಯಾಗಿವೆ. ಭಾರತದಲ್ಲಿನ ಎಲ್ಲಾ ದೇಸಿ ಹಸುಗಳಲ್ಲಿ ಗಿರ್ ಹಸುಗಳನ್ನು ಉತ್ತಮವೆಂದು ಪರಿಗಣಿಸಲಾಗುತ್ತದೆ. ಶತಮಾನಗಳಿಂದಲೂ ಆಯುರ್ವೇದದಲ್ಲಿ ಬಳಸಲಾಗುತ್ತಿರುವ ಗಿರ್ ಹಸುವಿನ ಗೋಮೂತ್ರವು ಬ್ಯಾಕ್ಟೀರಿಯಾ ವಿರೋಧಿ, ಶಿಲೀಂಧ್ರನಾಶಕ ಮತ್ತು ಔಷಧೀಯ ಗುಣಗಳನ್ನು ಹೊಂದಿದೆ ಎಂದು ನಂಬಲಾಗುತ್ತದೆ. ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸಲು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಮತ್ತು ದೇಹವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಹೆಚ್ಚಿನ ಹಾಲು ಉತ್ಪಾದನೆ, ಆರೋಗ್ಯಕರ A2 ಹಾಲು ಮತ್ತು ಭಾರತೀಯ ಸಂಸ್ಕೃತಿಗೆ ನೀಡುತ್ತಿರುವ ಮಹತ್ತರ ಕೊಡುಗೆಯಿಂದಾಗಿ ಗಿರ್ ಹಸುಗಳು ಇಂದು ಜಾಗತಿಕ ಮಟ್ಟದಲ್ಲೂ ವಿಶೇಷ ಸ್ಥಾನವನ್ನು ಪಡೆದುಕೊಂಡಿವೆ.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ.